Everybody shake it, baby.
ವೀಕ್ಷಕರೇ, ಇವತ್ತು ನಾವು ಮೀಶಿ ಮಾವ ಇವರ ಮನೆಗೆ ಬಂದಿದ್ದೇವೆ. ಇವರು ಯೂಟ್ಯೂಬ್ ಚಾನಲ್ನಲ್ಲಿ ಫೇಮಸ್ ಕಾಮಿಡಿ ಆಕ್ಟ್ರೆಸ್ ಆಗಿದ್ದಾರೆ. ಇವರು 2 ಲಕ್ಷ ಮಿಲಿಯನ್ ಅಭಿಮಾನಿಗಳನ್ನು ಹೊಂದಿರುತ್ತಾರೆ. ಇವರು ಯೂಟ್ಯೂಬ್ದಲ್ಲಿ ತುಂಬ ಕಾಮಿಡಿ ಆ್ಯಕ್ಟ್ರೆಸ್ಸು. ಇವರು ಕಾಮಿಡಿ ನೋಡಿದವರು ಹೊಟ್ಟೆ ಹುಣ್ಣಾಗಷ್ಟು ನಗಿಸ್ತಾರೆ. ಇವರು ಈಗ ಬೆಂಗಳೂರಿಂದ ಬಿಟ್ಟಿದ್ದಾರೆ ಅಂತೇಳಿ ಸಂಬಂಧ ಅವರ ಮನೆಯಲ್ಲಿ ನಾವು ಕಾಯ್ತಾ ಇದ್ದೇವೆ. ದಯವಿಟ್ಟು ಯಾರೂ ಟಿವಿ ಆರಿಸಬೇಡ್ರಿ, ಟಿವಿ ನೋಡ್ಕೊಂತೀರಿ. ಸದ್ಯ ನಿಮಗೆ ಡೈರೆಕ್ಟಾಗಿ ನಾವು ಅವರನ್ನು ಸಂದರ್ಶನ ಮಾಡ್ತೇವೆ. ವಿಮಾನದಿಂದ ಹಾರಿ ಬರ್ತಾ ಇದ್ದಾರೆ ನಮ್ಮ ಮೀಶಿ ಮಾವರು. ಅವರು ಈ ಯೂಟ್ಯೂಬ್ ಚಾನಲಲ್ಲಿ ಫೇಮಸ್ ಕಾಮಿಡಿ ಆ್ಯಕ್ಟ್ರೆಸ್ಸು. ದಯವಿಟ್ಟು ಯಾರು ಟಿವಿ ಆರಿಸಬೇಡ್ರಿ. ಕ್ಯಾಮ್ರಾಮನ್ ಉಳ್ಳಾಗಡ್ಡಿ ಜೊತೆ ಬಸಣ್ಣಪ್ಪ, MV news channel ನೋಡಿರಿ, ಆನಂದಿಸಿರಿ, ನಕ್ಕು ನಲಿಯಿರಿ. ಏ ಉಳ್ಳಾಗಡ್ಡಿ, ಕ್ಯಾಮ್ರಾ ಆಫ್ ಮಾಡಿದಿ?
ಹಾಂ, ಹೇಳಿ ಸರ. ಹಾಂ, ಮಾಡಿದೆ ಸರ.
ಬಾರೋ ಮಾರಾಯ, ಇನ್ನು ಯಾವಾಗ ಬರ್ಬೇಕೇನವ? ನನಗಂತೂ ನಿದ್ದೆ ಬರಾಕತ್ತಾವು.
ಸರ, ನನ್ನ ಕಣ್ಣು ಜಗ್ಗಾಕತ್ತಾವ ನೀಪ.
ಅದಲ್ಲ, ಸ್ವಲ್ಪ ಮಕ್ಕೊಂಡನ್ ಬಾ, ಬಂದ್ಮೇಲೆ ಇಂಟು ತಗೊಳಂತ. ಬಾ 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 ಬಾ.
ಮಕ್ಕಳಂಬರಿ ಇಲ್ಲೇ ಕಟ್ಟೈತಿ. ಮಕ್ಕಳ ನಡ್ರಿ. ಹಾಂ, ಇಲ್ಲಿ ಕೆಳಗಿಟ್ಟು.
ಹಾಂ ಹಾಂ ಹಾಂ, ಇಡ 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 ಇಡ.
ಹಾಂ, ಇಲ್ಲಿ ಇಡ್ತೇನೆ ರೀ. ಹಾಂ, ಇಲ್ಲೇ ಇಟ್ಟು ಮಕ್ಕಳನ್ನ ನಡ್ರಿ. ಹಾಂ.
ಹಾಂ, ಶಿವ ಶಿವ, ಬಂದ್ಮ.
ಹಾಂ,
ಇನ್ನು ಯಾವಾಗ ಬರ್ಬೇಕೇನ ಪುಣ್ಯಾತ್ಮ ಅವ.
ಯಾವ ಸುಖ.
ಮಕ್ಕ ಮಕ್ಕ, ಒಂದು ಸ್ವಲ್ಪ ತನಕ ಮಕ್ಕ.
ಹಾಂ.
<laughs> No, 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 no.
ಹೇ, ಹೇಳ್ರಿ ಹೇಳ್ರಿ, ಏ ಹೇಳ್ರಿ ಹೇಳ್ರಿ.
ಏ ಸರ, ಸರ.
ಹೇಳ್ರಿ ಹೇಳ್ರಿ.
ಹೇಳ್ರಿ.
ಏನಾತು?
ಹೇಳ್ರಿ ಸರ.
ಹಾಂ,
ಯಾರ ಬಂದು ಎಬ್ಸಾಕತ್ತಾರ ಹೇಳ್ರಿ.
ಹೇಳ್ರಿ.
ಅವ ಮಕ್ಕೊಂಬಿಟ್ಟೇವಲ್ಲ ಸರ.
ಏನು ಯಾರ್ದು ನೀ ದಿನ ಇಲ್ಲ ಮಾರ್ರೆ.
ಏನ್ರಿ ಕ್ಯಾಮ್ರಾ ತಳಗಿಟ್ಟಿರಲ್ರಿ, ಯಾರು ತೊಗೊಂಡೋದ್ರಿ?
ತಮ್ಯ, ಯಾರಪ್ಪ ನೀನು?
ಮೀಸಿ ಮಾವರ ಮಗ ರೀ.
ನೀನು?
ಹಾ ರೀ.
ನಿಮ್ಮ ಅಪ್ಪಾಜಿ ಬಂದಿಲ್ಲ ಇನ್ನು?
ಬಂದ್ ಭಾಳ ತಾತ್ರಿ, ಆರಾಮ್ ಮುಕ್ಕೊಂಡ್ಬಿಟ್ಟಿರಿ ನೀವು.
ಏನಾಯ್ತು ಸರ? ನಿದ್ದೆ ಗೊತ್ತೇ ಇಲ್ಲ ಅಲ್ರಿಪ್ಪ, ಮಕ್ಕೊಂಡಿದ್ದೆ.
ಬಂದು ಒಳಗೆ ಹೋಗ್ಯಾರಂತಲ್ವ ಮರ ಯಾವ್ದು?
ಅದಕ್ಕೆ ಹೇಳಿದ್ರಿ ಮಕ್ಕಳೇ ಬ್ಯಾಡ ಸರ್ ಅಂತೇಳಿ.
ಮತ್ತೆ ನೋಡು, ಮಕ್ಕಳ ಅಂತ ನೀನೇ ಹೇಳಿ ನನಗೆ ಮತ್ತೆ ನನ್ನ ಮ್ಯಾಗ ಹಾಕತ್ತೀನ? ಕುಡಿಯೋ ಮರಯ ನೀನು.
ನಮಸ್ಕಾರ ವೀಕ್ಷಕರೇ, ನಿಮಗೆ MV news ಚಾನಲ್ಗೆ ಸ್ವಾಗತ. ಇವತ್ತು ಮೀಸಿ ಮಾಮ ಯೂಟ್ಯೂಬಿನಲ್ಲಿ 2 ಮಿಲಿಯನ್ ಅಂದರೆ 2 ಲಕ್ಷ ಮಿಲಿಯನ್ ಜನನ್ನು ಅಭಿಮಾನಿ ಹೊಂದಿರುವಂಥ ಮೀಸಿ ಮಾಮ ಇವರನ್ನು ಸಂದರ್ಶನ ಮಾಡಲು ನಮ್ಮ ರಿಪೋರ್ಟರಾದಂಥ ಮಿಸ್ಟರ್ ಬಸವಣ್ಣಪ್ಪ ಹಾಗೂ ಕ್ಯಾಮ್ರಾಮ್ಯಾನ್ ಉಳ್ಳಾಗಡ್ಡಿಯವರು ಸತತ 4 ಗಂಟೆಯಿಂದ ಅವ್ರ ಮನೆಯಲ್ಲಿ ವಾಸ್ತು ಹೂಡಿದ್ದಾರೆ. ಅವರು ಬರುವುದನ್ನು ಶೂಟಿಂಗ್ ಮಾಡಿ ಹಾಗೂ ಅವರ ನಡವಳಿಕೆಯನ್ನು ಶೂಟಿಂಗ್ ಮಾಡಿ ನಿಮಗೆ ನೇರವಾಗಿ ತೋರ್ಸೋಕ್ಕೋಸ್ಕರ ಪಾಪ ಒಂದು ಬೆಳಗ್ಗೆ 5 ಗಂಟೆಗೆ ಹೋಗ್ಯಾರ ಅವ್ರು, 4 ಗಂಟೆ ಸುಮಾರು ಹೆಚ್ಚು ಕಮ್ಮಿ ಹೋಗ್ಯಾರ ಅವರು. ಹಾಗಾಗಿ ಅವ್ರನ್ನ ನಾನು ಲೈವ್ ಆಗಿ ನಿಮಗೆ ತೋರಿಸ್ತೀವಿ. ದಯಮಾಡಿ MV news channel ನೋಡ್ತಾ ಇರಿ. ಟಿವಿ ಗಿವಿ ಬಂದ್ ಮಾಡಕ್ಕೆ ಹೋಗ್ಬೇಡ್ರಿ, ಲೈವ್ ಆಗಿ ತೋರಿಸ್ತೀವಿ. ಮೀಸಿ ಮಾವ ಏನೇನು ಮಾಡ್ತಾನೆ ಎಲ್ಲಾನು ತೋರಿಸ್ತೀನಿ. ನೀವು ಯೂಟ್ಯೂಬ್ನಾಗ ನೋಡಿರ್ಬೇಕು ಅವ್ರದ್ದು. ಇಲ್ಲಿ ಲೈವ್ ನಮ್ಮ ಚಾನಲ್ನಲ್ಲಿ ಮಾತ್ರ ತೋರಿಸ್ತೀವಿ. ಈಗ ಮಿಸ್ಟರ್ ಬಸವಣ್ಣಪ್ಪ, ಹಲೋ ಬಸವಣ್ಣಪ್ಪ. ಹೋ, ಲೈನ್ ಸಿಗ್ತಾ ಇಲ್ಲ ಅಂತ ಕಾಣಿಸ್ತೈತೆ. ಅವ್ರನ್ನ ನಾನು ಸತತವಾಗಿ ಪ್ರಯತ್ನ ಮಾಡ್ತಾ ಇರ್ತೀನಿ. ನಿಮಗೆ ಲೈವ್ ಕಾರ್ಯಕ್ರಮ ಮೀಸಿ ಮಾವ ನೋಡ್ತಾ ಇರಿ, MV news channel.
ಉಳ್ಳಾಗಡ್ಡಿ ಸೋರು ಫೋನ್ ಮಾಡಾಕತ್ತಾರು, ಲೈನ್ದಾಗ ಅದಾರ. ಏನು ಹೇಳ್ಬೇಕು ಅವ್ರಿಗೆ? ಲೈನ್ದಾಗ ಅದಾರ. ಏ, ಇದ್ದಿದ್ದ ವಿಷಯ ಹೇಳತ್ತೇನಪ್ಪ ನಾನು, ಸುಳ್ಳು ಯಾಕೆ ಹೇಳ್ಬೇಕು ಅವ್ರಿಗೆ?
ಈಗ ಮೀಸಿ ಮಾವ ಅವರು ಏನು ಹಾನಗಲ್ ಏರ್ಪೋರ್ಟಿಂದ ಬರ್ತಾರೋ ಅಥವಾ ಹಾನಗಲ್ ರೈಲ್ವೆ ಸ್ಟೇಷನಿಂದ ಬರ್ತಾರೋ ಹಾಗೂ ಹೇಗೆ ಬರ್ತಾರೆ ಅನ್ನೋದು ನಮಗೆ ಸ್ವಲ್ಪ ಮಾಹಿತಿ ಇನ್ನೂ ಪಕ್ವವಾಗಿ ಬಂದಿಲ್ಲ. ನಮ್ಮ ಬಸವಣ್ಣಪ್ಪ ಹಾಗೂ ಉಳ್ಳಾಗಡ್ಡಿಯವರು ಈಗ ಅವ್ರನ್ನ ಮಾಡೋಣ. Hello hello Basavannappa, hello Basavannappa.
Hello Madan sir. ಹಾಂ, ಹೇಳಿ ಸರ. ಹ್ಞೂ ಸರ, ಅವ್ರ ಮನೆ ಎದುರಿಗೆ ಕುಂತೇವೆ ಸರ. ಮುಂಜಾನೆ 4 ಗಂಟೆಗೆ ಬಂದೇವು ಸರ. ಅದಾರಂತ್ರಿ ಸರ್, ಒಳಗೆ ಅದಾರಂತ್ರಿ ಸರ. ಆಯ್ತು ರೀ ಸರ, ಆಯ್ತು ಆಯ್ತು ರೀ ಸರ. ಹಾಂ, ಆಯ್ತು.
ಹೌದಾ, ಅವ್ರ ಮನೆ ಅಂತಲೇ ಇದ್ದೀರಾ? ಹಾಂ ಹಾಂ ಹಾಂ, ಇನ್ನೂ ಮೀಸಿ ಮಾವರು ಬಂದಿಲ್ಲ ಹಂಗಾರೆ. ಓಹೋ, ಅದೇ ಅಂತ ಇದ್ದೆ ನಾ. ಈಗ ಏನು ಹಾನಗಲ್ ಏರ್ಪೋರ್ಟಿಂದ ಬರ್ತಾರೋ ಅಥವಾ ಹಾನಗಲ್ ರೈಲ್ವೆ ಸ್ಟೇಷನಿಂದ ಬರ್ತಾರೋ ಅಥವಾ ಏನು ಕಾರ್ನಾಗ ಬರ್ತಾರೋ ಏನು ಬಸ್ನಾಗ ಬರ್ತಾರೋ ಅನ್ನೋದು ಪೂರ್ತಿಯಾಗಿ ಮಾಹಿತಿ ನಮಗಿನ್ನೂ ಬಂದಿರುವುದಿಲ್ಲ. ಬಸವಣ್ಣಪ್ಪ ಹಾಗೂ ಕ್ಯಾಮ್ರಾಮನ್ ಉಳ್ಳಾಗಡ್ಡಿಯವರು ಪಾಪ ಅಲ್ಲೇ ಕಾಯ್ತಾ ಇದ್ದಾರೆ. ಇನ್ನೂ ನಮ್ಮ ಯೂಟ್ಯೂಬಿನ ಕಾಮಿಡಿ ಅಂದೇ ಹೆಸರುವಾಸಿಯಾದ 2 ಲಕ್ಷ ಮಿಲಿಯನ್ ಜನರನ್ನು ಹೊಂದಿರುವ ಮೀಸೆ ಮಾವ ಅವರು ಇನ್ನೂ ಮನೆಗೆ ಬಂದಿಲ್ಲ ಅಂಥೇಳಿ ಈಗ ನಮಗೆ ನಮ್ಮ ರಿಪೋರ್ಟರ್ ಆದಂಥ ಹೇಳಿದ್ದಾರೆ. ಈಗ ನೋಡೋಣ. ಹಾಂ, ಹಲೋ, ಈಗ ನೆಕ್ಸ್ಟ್ ಮುಂದಿನ ಕಾರ್ಯಕ್ರಮ ಏನಂತ ಏನಾದರೂ ಗೊತ್ತಿದೆಯಾ? ಅಥವಾ ಬರ್ತಾ ಇದ್ದಾರೋ ಏರ್ಪೋರ್ಟಿಂದ ಅಥವಾ ಬಸ್ಸಿಂದ ಬರ್ತಾ ಇದ್ದಾರಂತ ಏನಾರು ಮಾಹಿತಿ ಇದೆಯಾ ಮಿಸ್ಟರ್ ಬಸವಣ್ಣಪ್ಪ?
ಮದನ್ ಸರ್, ಅವರು ಬೆಳಿಗ್ಗೆ 5 ಗಂಟೆಗೆ ಬಂದು ಒಳಗೆ ಹೋಗ್ಬಿಟ್ಟಿದಾರಂತೆ ಮನೆಯೊಳಗೆ. ನಾವು ಅವರು ದಾರಿ ಕಾಯ್ಕೊಂತ ಹೊರಗಡೆ ಮಕ್ಕೊಂಡ್ಬಿಟ್ಟಿದ್ದೀವಿ. ಅವರು ಒಳಗಡೆ ಹೋಗಿದ್ದು ಅವ್ರ ಮಗನ ಮುಖಾಂತರ ನಮ್ಗೆ ತಿಳಿತು ಸರ್.
ಏನು ಮಿಸ್ಟರ್ ಬಸವಣ್ಣಪ್ಪ ನೀವು ಮಕ್ಕೋಣದು ನಿಮಗೆ ಅವಶ್ಯಕತೆ ಆಯ್ತಾ? ನಾವು ಮೀಸೆ ಮಾವ ಅವ್ರನ್ನ ಡೈರೆಕ್ಟಾಗಿ ಅವ್ರು ಬರೋದು ಇಳಿಯೋದು ಎಲ್ಲ ತೊಗೊಂಡು ವೀಕ್ಷಕರಿಗೆ ತೋರ್ಸೋಣ ಅಂತಂದ್ರೆ ನೀವು ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ತೀರ ಹೆಂಗೆ ನೀವು? ಛೇ ಛೇ ಛೇ, ಅವರೆಲ್ಲ ಬರೋದು ತೊಗೋಬೇಕಾಗಿತ್ತು. ನೀವು ಬರೇ ಮಕ್ಕೊಂಡು ಮಕ್ಕೊಂಡು ನೋಡ್ರಿ ಇಲ್ಲಿ ಏನು ಹೇಳೋಣ, ಇದು ನಮ್ಮಲ್ಲಿ ಮೊದಲು ಮಾತ್ರ ಅಂತ ನಾವು ಲಬ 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 ಹೊಕ್ಕೊಳಕತ್ತೇವಿ ಇಲ್ಲಿ. ನೀವು ನೋಡಿದ್ರೆ ನಿದ್ದೆ ಹೊಡ್ಯಾಕತ್ತೀರಿ. ಛೇ ನೋಡ್ರಿ, ಮುಂದೆ ಅವ್ರು ಏನು ಮಾಡ್ತಾ ಇದ್ದಾರೆ ಏನು ಸ್ವಲ್ಪ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ನಮ್ಗೆ ವೀಕ್ಷಕರು ತೋರಿಸ್ಬೇಕು. ಬಡ ಬಡ ಬಿಡ್ರಿ, ಮಕ್ಕೊಳಕ್ಕೆ ಹೋಗ್ಬೇಡ್ರಿ. ಏನಂತೀರಿ ಬಸವಣ್ಣಪ್ಪ? ಹಲೋ ಬಸವಣ್ಣಪ್ಪ, ಗೊತ್ತಾಯ್ತಾ?
ಹಲೋ ಸರ್, ಮದನ್ ಸರ್, ಈಗ ಅವರು ಮುಂದಿನ ಚಟುವಟಿಕೆಗಳನ್ನು ನಾವು ಎಲ್ಲಾನು ಕ್ಯಾಮ್ರಾದಲ್ಲಿ ಸೆರೆ ಹಿಡಿದು ನಿಮಗೆ ಕಳಿಸ್ಕೊಡ್ತೀವಿ ಸರ್.
ಮಿಸ್ಟರ್ ಬಸವಣ್ಣಪ್ಪ ಅವರು ಎಲ್ಲಿ ಹೋದರೂ ಬಿಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ಲೈವ್ ಆಗಿ ಸಾರ್ವಜನಿಕ ತೋರಿಸ್ಬೇಕಾಕತಿ. ಮೊದಲೇ ಮಿಸ್ಟರ್ ಮೀಸಿ full comedy ಆಗಿ ಅವರು ನೋಡ್ತಾರೆ ಜನ, ಹೀಗಾಗಿ ನಮ್ಮದು TRP ಹೆಚ್ಚಿಗೆ ಆಗ್ಬೇಕು. ಹಾಗಾಗಿ ನೀವು ಅವರು ಎಲ್ಲಿ ಹೋದರೂ ಬಿಡಕ್ಕೆ ಹೋಗ್ಬೇಡ್ರಿ, ಅವರು ಕಡೆಗೆ ಇದಕ್ಕೆ ಹೋದರೂ ಬಿಡಕ್ಕೆ ಹೋಗ್ಬೇಡ್ರಿ, ಹೇಳ್ತಾರೆ ನೋಡು. ಹಾಂ ಮಿಸ್ಟರ್ ಹಲೋ ಬಸವಣ್ಣಪ್ಪ, ಹಾಂ ಅಷ್ಟು ಮಾಡಿ ಇದನ್ನು ಮಾಡಿರಿ. ಆಯ್ತು ಆಯ್ತು ಆಯಿತು, ಓಕೆ ಓಕೆ ಓಕೆ. ಹಾಂ, ಇಲ್ಲಾಂದ್ರೆ ನೋಡಿ ಮತ್ತೆ ನಿಮಗೆ ಪನಿಷ್ಮೆಂಟ್ ಕೊಡ್ತಾನೆ, ಈ ಸಲ ಪೇಮೆಂಟೇ ಕಟ್ ಮಾಡಿಬಿಡ್ತಾನೆ ಮತ್ತೆ. ಹಾಂ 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 ಆಯ್ತು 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 ಆಯಿತು. ಸೊಣ್ಣಪ್ಪಗೆ ಮತ್ತು ಉಳ್ಳಾಗಡ್ಡಿಗೆ ಹೇಳಿದ ಕೆಲಸನ ಮಾಡಲ್ಲ ನೀವು, ಹೋಗಿ ಬರೀ ಮಕ್ಕೊಳೋದು ಬಿಡ್ತು. ನಾವು ಇಲ್ಲಿ ನೋಡಿ ಜನಕ್ಕೆ ಲೈವ್ ತೋರಿಸ್ಬೇಕು, ಏನು ಇವರು ಛೇ ಛೇ ಸಾಕಾಗಿ ಹೋಗ್ಬಿಟ್ಟೈತಿ ಇವ್ರಿಗೆ. ಏ ಕ್ಯಾಮ್ರಾಮ್ಯಾನ್ ಆಫ್ ಮಾಡಿಲ್ಲಪ್ಪ.
ಇಲ್ಲ ಸರ್, ರನ್ನಿಂಗ್ ಐತ್ರಿ.
ಏ ಹಂಗೆ ಬಂದಾನ ಬೆಳಿಗ್ಗೆ ಎದ್ದು ಇದ್ರ ಮ್ಯಾಗ ಮ್ಯಾಗ ಒಂದು ಹಾಕ್ಕೊಂಡು ಆಫ್ ಮಾಡು. ಏ ಪಾಪ ಎಲ್ಲ ಲೈವ್ ನೋಡ್ತಾರೋ.
ಸಾರಿ ಸರ್, ಆಫ್ ಮಾಡ್ತೀನಿ.
ಏ ಉಳ್ಳಾಗಡ್ಡಿ, ಇವತ್ತು ಬೇಕಾದಾಗಲಿ ಅವ್ರು ಇದಕ್ಕೆ ಹೋಗ್ಲಿ, ಇದ್ರದ್ದು ಶೂಟಿಂಗ್ ಮಾಡಿ ನಮ್ಮ ಸರ್ ಕಳ್ಸೋದ ಇವತ್ತ.
ಹಾ ಹಾ ಸರ
ಇಲ್ಲ ಅಂದ್ರೆ ಕಳಿಸ್ಲಿಲ್ಲ ಅಂದ್ರೆ ನಮ್ಮ ಪಗಾರ ಕಟ್ ಮಾಡ್ತಾರು.
ಸರ ಬಸವಣ್ಣಪ್ಪ ಸರ, ಒಂದು ಅರ್ಧ ಅರ್ಧ ಹಾಕೋಣ ಬರ ತಲೆ ಚುಟ್ಟ ಅನ್ನಕತ್ತೈತಿ.
ಏ ಏನ್ ಮನುಷ್ಯ ಅದೀಯೋ ನೀನು, ನಿನ್ನ ಮಾತು ಕೇಳ್ಕೊಂಡು ಮಕ್ಕೊಂಡು ಸರ್ ನನಗೆ ಹೆಂಗೆ ಬೇಕಾದಾಗ ಮಾತಾಡಕತ್ತಾರ.
ಹಾ
ಈಗ ಮಾತಾಡ್ದ ಹಾಕೊಂಡು ಏನೇನಿಲ್ಲ, ಅವ್ರದ್ದು ಮೀಸಿ ಮಾವಡ್ದು ಅಂತ ಶೂಟಿಂಗ್ ಮಾಡಿ ಅವ್ರಿಗೆ ಕಳಿಸಿ ಆಮೇಲೆ ಮುಂದಿನ ಕೆಲಸ ಮಾಡೋದು ನೋಡು.
ಹಾ ಹಾ ಆಯ್ತು ಸರ್, ಓಕೆ ರೀ, ಹೋಗಿ ನೋಡ್ರಿ.
Sir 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 sir, Meesi ಮಾವರು ಹೊರಗೆ ಹೊಂಟಾರ ಸರ್. ಸರ್.
ವಿಶ್ವ ಅವ್ರ?
ಹಾಂ ರೀ, ಹೊರಗಡೆ ಹೊರಗಡೆ.
ಹೊರಗಡೆ?
ಹಾಂ ರೀ.
ಹಾ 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 ಹಾ. ಬರೀ ಆಕ್ಟಿಂಗ್ ಮಾಡ್ಕೊ, ಶೂಟಿಂಗ್ ಮಾಡ್ಕೊ. ಬೇಕಾದಾಗ್ಲಿ ಇವತ್ತು ಸಿಗರ್ಗೆ ಅದು ಬಿಡದ ಇವತ್ತು. ಹೊಟ್ಟೆ ಕೈ ಬಿಡ್ಬೇಡ ಅವ್ರದ್ದು. ಬೇಕಾದ ಕಡೆ ಹೋಗ್ಲಿ ಅವ್ರು, ಶೂಟಿಂಗ್ ಮಾಡ್ಕೊಳದ ಅದನ್ನ. ಆ? Sir sir.
Sir, sir, sir,
sir, ಸಂದರ್ಶನ ಸರ್. ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, one second sir, one second, one second sir, sir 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 sir, one second, one second sir, sir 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 sir, ಒಂದ್ ನಿಮಿಷ ಸರ್, ಸರ್ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಸರ್ ಸರ್ ಸರ್, ಮುಂಜಾಲಿಂದ ಕುಂತೇವೆ ಸರ್. ಸರ್ ಸರ್, ಇಲ್ಲ ಇಲ್ಲ, ಮುಂಜಾಲಿಂದ ಕುಂತೇವೆ sir. Please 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 sir, request sir. Madan sir ಅವರು ಬಂದಿದ್ರು ಹೊರಗಡೆ. ಅವ್ರಿಗೆ ಏನೋ ಹೊಟ್ಟೆ ಸಮಸ್ಯೆಯಿಂದ ಇದಕ್ಕೆ ಅರ್ಜೆಂಟಾಗಿ ಹೋದರು. ನಾವು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡಿವಿ ಸರ್, ಏನು ಮಾಡಲಿಲ್ಲ ತಡಿಲಿಲ್ಲ, ಲಘು ಲಘು ಹೋಗ್ಬಿಟ್ರು ಸರ್. ಈಗ ಅವ್ರು ಬಂದ್ಬಿಟ್ಟು ಎಂಟ್ರಿ ತೊಗೊಂಡು ನಿಮಗೆ ಕಳಿಸ್ತೀವಿ ಸರ್. ಉಳ್ಳಾಗಡ್ಡಿ ಜೊತೆ ಬಸವಣ್ಣಪ್ಪ ಮೀಶಿಮಾ ಅವರು ತಮ್ಮ ಎಲ್ಲ ಕಾರ್ಯಕ್ರಮಗಳು ಮುಗಿಸ್ಕೊಂಡು ಬರ್ತಾ ಇದ್ದಾರೆ. ಈಗ ಅವರನ್ನು ಹಿಡಿದು ಎಲ್ಲ ಕಾರ್ಯಕ್ರಮವನ್ನು ಇಂಟ್ರಿಯನ್ನು ತಗೊಂಡು ನಾವು ನಿಮಗನ್ನು ತೋರಿಸ್ತೇವೆ. ಈಗ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಬಂದರು ಬಂದರು, ಮೀಶಿಮಾ ಅವ್ರು ಬಂದರು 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 ಬಂದರು. Sir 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 sir, one one sir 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 sir, ನಾವು ಮುಂಜಾನೆಯಿಂದ ಕಾಯ್ತಾ ಇದ್ದೇವೆ sir. Please sir, one second, one second sir, one second sir, one second, one please please, one second sir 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 sir.
ಈಗ ನಮ್ಮ ಬಸವಣ್ಣಪ್ಪ ರಿಪೋರ್ಟರು ಅವರು ಇದಕ್ಕೆ ಹೋದರೂ ಬಿಟ್ಟಿಲ್ಲ, ಬೆನ್ನು ಹಚ್ಕೊಂಡ್ಬಿಟ್ರ. ಆದರೆ ಅವರು ಎಂಟ್ರಿ ಕೊಡೋಕೆ ನಿರಾಕರಿಸಿದ್ದಾರೆ. ಯಾಕಂದ್ರೆ ಹೊಟ್ಟೆ ಯಾಕೆ ಸರಿ ಇಲ್ಲ ಅಂತ ಕಾಣಿಸ್ತತೆ. ಹಾಗಾಗಿ ನಮ್ಮ ರಿಪೋರ್ಟರ್ ಅವ್ರು ಇವತ್ತು ಬಿಡಲ್ಲ, ಅವ್ರನ್ನ ಸಂದರ್ಶನ ಮಾಡೇ ಕೈ ಬಿಡ್ತಾರೆ. ಇದಕ್ಕೆ ಹೋದ್ರು ಬಿಟ್ಟಿಲ್ಲ ಅಂದರೆ ನಮ್ಮ ರಿಪೋರ್ಟರ್ ಭಾಳ ಅಂದ್ರೆ ಆ ಬಸವಣ್ಣಪ್ಪ ಅಡ್ಡಿಲ್ಲ, ಗುಡ್ ಗುಡ್ ಜವಾಬ್. ಹಂಗೆ ಉಳ್ಳಾಗಡ್ಡಿ ಅವರು ನೀವು ಕೂಡಿ ಅದನ್ನು ಪೂರ್ತಿ ವಿಡಿಯೋ ಮಾಡಿ ಈ ಕಡೆ ಬಿಡ್ರಿ. ಜನಗಳು ಯಾಕಂದ್ರೆ ಕಾಯ್ತಾ ಇದ್ದಾರೆ, ಟಿವಿ ಯಾರು ಬಂದ್ ಮಾಡಿಲ್ಲ, ನೋಡ್ತಾ ನೋಡ್ತಾ ಕುಂತು ಬಿಟ್ಟಿದ್ದಾರೆ. ಅದಕ್ಕೆ ದಯಮಾಡಿ ಹಾಂ ಬಸವಣ್ಣಪ್ಪ, ಆಯ್ತು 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 ಆಯ್ತು, ಬಿಡಕ್ಕೆ ಹೋಗ್ಬೇಡ್ರಿ, ಬಿಡಕ್ಕೆ ಹೋಗ್ಬೇಡ್ರಿ, ಎಲ್ಲಿ ಹೋದ್ರು ಬಿಡಕ್ಕೆ ಹೋಗ್ಬೇಡ್ರಿ. ಇವತ್ತು ಮೀಶಿ ಮಾವನ್ನ ಎಲ್ಲೆಲ್ಲಿ ಹೋಗ್ಕಾರ ಅಲ್ಲೆಲ್ಲಿ ಹೋಗಿ ಕ್ಯಾಮ್ರಾ ಇಟ್ಬಿಡ್ರಿ. Okay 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 Basavannappa, okay okay.
ಹತ್ರ ಸರ್ ಬರೋದು ತೋ, ಕರೆಕ್ಟ್ ಹಿಡಿಯಾ, ಕ್ಯಾಮ್ರಾ ಕರೆಕ್ಟ್ ಹಿಡಿಯಾ. ಸರ್ ಸರ್ ಸರ್, ಬೆಂಗಳೂರಿಂದ ಯಾವಾಗ ಬಂದ್ರಿ ಸರ್? ಸರ್ ಸರ್, ಒಂದು ನಿಮಿಷ, ಬೆಂಗಳೂರಿಂದ ಯಾವಾಗ ಬಂದ್ರಿ?
ಈಗ ನಂದು ಅದು ನನ್ನ ಚಾರ್ಲಿಗೆ
ಸರ್ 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 ಸರ್, ಬೆಂಗಳೂರಿಂದ ಯಾವಾಗ ಬಂದ್ರಿ?
ಬೆಂಗಳೂರು ಇಲ್ಲ ಇಲ್ಲ ಇಲ್ಲ, ನನ್ನ ಚಾರ್ಲಿಗೆ.
ಸರ್, ಬೆಂಗಳೂರಿಂದ ಯಾವಾಗ ಬಂದ್ರಿ ಸರ್?
ಇಲ್ಲಪ್ಪ ಇಲ್ಲ, ನನ್ನ ಚಾರ್ಲಿಗೆ ನಂಬರ್ 1, ನಂಬರ್ 2 ಮಾಡಿ.
ಬೆಂಗಳೂರಿಂದ ಯಾವಾಗ ಬಂದ್ರಿ ಸರ್?
ನಂಬರ್ 2, ನಂಬರ್ 1 ನಮ್ಮ ಚಾರ್ಲಿಗೆ.
One second.
ಇಲ್ಲ, ಈಗಿಲ್ಲ,
ಸರ್ ಸರ್, one second sir.
ಇಲ್ಲಪ್ಪ.
ಸರ್, ಬೆಂಗಳೂರಿಂದ ಯಾವ ಅಲ್ಲ sir, one second, one second, one second sir. ಬೆಂಗಳೂರಿಂದ ಯಾವಾಗ?
ನನ್ನ ಚಾರ್ಲಿಗೆ ನಂಬರ್ 2, ನಂಬರ್ 2 ಬಂದಿದೆ.
One second.
ಚಾರ್ಲಿಗೆ.
One second sir.
ನಮ್ಮ ಚಾರ್ಲಿಗೆ ನಂಬರ್ 2 ಬಂದಿದೆ, ನಂಬರ್ 2 ಬಂದಿದೆ. ಈಗಿಲ್ಲಪ್ಪ, ಈಗಿಲ್ಲ.
Sir, one second.
ಈಗಿಲ್ಲ.
ಬೆಂಗಳೂರಿಂದ ಯಾವಾಗ ಟ್ರೈನಿಂದ ಬಂದ್ರ, ಹೆಲಿಕಾಪ್ಟರಿಂದ ಬಂದ್ರ, ಟ್ರೈನಿಂದ ಬಂದ್ರ, ಬಸ್ಸಲ್ಲಿ ಬಂದ್ರ, ಕಾರಲ್ಲಿ ಬಂದ್ರ?
ಈಗಿಲ್ಲ, ಈಗಿಲ್ಲ.
Sir sir
ಇಲ್ಲ, ಈಗ ಈಗಿಲ್ಲ, ಈಗಿಲ್ಲ, ಆಮೇಲೆ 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 ಆಮೇಲೆ.
one second sir, one second sir, one second, one second. ಅಯ್ಯೋ ಮಾರಾಯ, ಏನಪ್ಪ ಇದು ಕತೆ? ಓ ಉಳ್ಳಾಗಡ್ಡಿ ಹೋಗ್ಬಿಟ್ರಲ್ಲ ನಾನು ಒಳಗವರು.
ಏನ್ ಬಸವಣ್ಣಪ್ಪ ಸರ ಹೋಗೇ ಬಿಟ್ರು ನೋಡಿ.
ಈ ಸರ್ ಫೋನ್ ಬರ ತಡಿ.
ಬಸವಣ್ಣಪ್ಪ, ಅಲ್ಲಿದು ಏನಾತ್ರಿ ಪರಿಸ್ಥಿತಿ, ಏನೇನಾತು ಏನು?
Yes sir. ಸರ್ ಅವರು ತಮ್ಮದಾಯ್ತು ನಾಯಿದಾಯ್ತು, ಈಗ ರೆಡಿ ಆಗಿ ಬರ್ತಾ ಇದ್ದಾರೆ ಸರ್.
ಹಾಂ,
ಅವರೆಲ್ಲ ರೆಕಾರ್ಡಿಂಗ್ ಮಾಡಿ ನಿಮ್ಗೆ ವಿಡಿಯೋ ಕಳಿಸ್ತೇವೆ ಸರ್.
ಏ ಏನ್ರಿ ಇವ್ರದಾತು ನಾಯಿದಾತು ಬರೀ ಇದಾತನ್ರಿ, ಏನ್ರಿ ನೀವು? ಛೇ, ಈಗ ಅದನ್ನ ಬಿಡ್ರಿ ಹೋಲೆ. ಈಗ ತಾರಕೇಶ್ವರ ಗುಡಿಗೆ ಇನ್ನೊಬ್ಬ ಯೂಟ್ಯೂಬ್ ಚಾನಲ್ ಕಾಮಿಡಿಯರ್ ಬಂದಾರ, ಹೋಗಿ ಅವ್ರದ್ದು ಸಂದರ್ಶನ ಮಾಡ್ರಿ.
ಇಲ್ಲ ಸರ್, ರೆಡಿಯಾಗಿ ಬರ್ತಾ ಇದ್ದಾರೆ ಸರ್.
ರೇ ಹೇಳ್ದಷ್ಟು ಮಾಡ್ರಿ, ಪೇಮೆಂಟ್ ಬೇಕು ಬೇಡ ನಿಮಗೆ?
ಬೇಕು ಸರ್.
ಏ ಹೇಳ್ದಷ್ಟು ಕ್ಯಾಮ್ರಾ ತೊಗೊಂಡು ಅಲ್ಲಿ ಹೋಗ್ರಿ ತಾರಕೇಶ್ವರ ಗುಡಿಗೆ.
ಆಯ್ತು ಸರ್, ಆಯ್ತು.
ಬರೀ ಹೊಳ್ಳ ಮಳ್ಳ ಇವ್ರದ್ದು ಇದ ನೋಡಿ ಯಾರು ಜನ ನೋಡ್ತಾರೆ ಈಗ ಅದನ್ನ?
ಆಯ್ತು ಸರ್, ಹೋಗ್ತೀವಿ ಸರ್.
TRP ಬರೆದು ಹೋಗ್ಲಿ, ಕಳ್ಕೊಂತೇವೆ ನಾವು.
ಆಯ್ತು ಸರ್, ಹೋಗ್ತೀವಿ ಸರ್.
ಏನ್ರಿ ನೀವು ಹೇಳ್ದಷ್ಟು ಮಾಡ್ರಿ.
ಆಯ್ತು ಸರ್, ಆಯ್ತು ಸರ್.
Okay okay. Basavannappa ಹೇಳಿದ ಮಾತ ಕೇಳಲ್ಲ, ಯಾವಾಗಲೂ ಬರೀ ಇದನ್ನ ಬರೀ ಅಡ್ಡ ಅಡ್ಡ ಮನುಷ್ಯರಿ ಇವ್ರು. ಕ್ಯಾಮ್ರಾಮ್ಯಾನ್ ಆಫ್ ಐತಿಲ್ಲಪ್ಪ.
ರನ್ನಿಂಗ್ ಐತೆ ಸರ್.
ಏ ಕಟ್ ಮಾಡು, ಎಲ್ಲರೂ ಲೈವ್ ನೋಡ್ತಿರ್ತಾರೆ. ನಾನು ಬರೀ ಏನು ಹಾಕೊಂಡ್ ಬಂದಿಲ್ಲ, ಬೆಳಿಗ್ಗೆ ಎದ್ದು ಹಂಗೆ ಬಂದೆ, ಮ್ಯಾಗ ಒಂದು ಇದು ಹಾಕೊಂಡು.
ಹಾಂ ಸರ್, ಸಾರಿ ಸರ್.
ಕಟ್ ಮಾಡು, ಕಟ್ ಮಾಡು ಯಪ್ಪ.
ಕಟ್ ಮಾಡ್ತೀನಿ ಸರ್.
ಹಾಂ.
ರೆಡಿ ಏನಪ್ಪಾ? ಹಾ, ತಗೊಳ್ಳಿ, ಶೂಟಿಂಗ್ ತಗೊಳ್ಳಿ.
ಏನು ರೆಡಿ ರೀ ನೀವು? ಮುಂಜಾಲಿಂದ ನಾಯಿದಾತು ನಿಮ್ಮದಾತು ಬರೀ ಇದನ್ನ ಮಾಡ್ಕೊಂತ ಹೋದ್ರಿ. ನಮ್ಮ ಸರ್ ನಮ್ಮ ಸಿಕ್ಕಾಪಟ್ಟೆ ಭಯಾಕತ್ತಾರ. ಅಲ್ಲೇ ತಾರಕೇಶ್ವರ ಗುಡಿ ಅಂತೇಳಿ ಬ್ಯಾರೆ ಯೂಟ್ಯೂಬ್ ಚಾನಲ್ ಕಾಮಿಡಿ ಆಕ್ಟ್ರೆಸ್ ಬಂದಾರಂತ, ಅಲ್ಲಿ ಮಾಡ್ಕೊರಿ ಅನ್ನತ್ರ. ನಾವು ನೀವು ಮಾಡ್ಕೊಳ ಇನ್ನೊಮ್ಮೆ ಯಾವಾಗ ಬೆಂಗಳೂರು ಹೋಗಿರ್ತಾರಲ್ಲ.
ಅಲ್ಲಪ್ಪ, ನಾ ಬೆಂಗಳೂರಿಂದ ಕರ್ಸೀರಿ ನನ್ನ ಈ ಇಂಟರ್ವ್ಯೂ ಸಲುವಾಗಿ ಬೆಂಗಳೂರಿಂದ ಕರ್ಸಿದ್ರಿ, ನಂದೆಲ್ಲ ಕೆಲಸ ಬಿಟ್ಟು ಬಂದೇನಿ.
ಇಲ್ಲ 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 ಇಲ್ಲ, ಬರೀ ನೀವು ನಾಯಿದು ನಿಮ್ದು ಮಾಡ್ಕೊಂತ ಹೋದ್ರೆ ಇಲ್ಲ ಇಲ್ಲ ಇಲ್ಲ.
ಈಗ ಮಾಡ್ಕೊಡಿ, ಈಗ ಮಾಡ್ಕೊಳ್ರಪ್ಪ, ಪ್ಲೀಸ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ಒಂದು ಅವಕಾಶ ಕೊಡಿ, ಮಾಡ್ಕೊಳ್ಳಿ.
ನಮ್ಮ ಸರ್ ಹೇಳ್ಯಾರ ಎಷ್ಟೊತ್ತಿದು ತಾರಕೇಶ್ವರ ಗುಡಿ. ಹಲೋ ಸರ್, ಹೊಂಟೇವ್ ಸರ್. ಹಾಂ, ತಾರಕೇಶ್ವರ ಗುಡಿಗೆ ಹೊಂಟೇವ್ ಸರ್.
ಅಲ್ಲಲ್ಲ, ಮಾಡ್ಕೊ, ಇದು ಇದು ಪ್ಲೀಸ್ ಪ್ಲೀಸ್.
ಸರ್ ಇಲ್ಲ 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 ಇಲ್ಲ, ನಾವು ಅಲ್ಲಿ ಹೋಗ್ಬೇಕ್ರಿ.
ಏ ಒಮ್ಮೆ ತಗೊಳ್ರು. ಇಲ್ಲ ಇಲ್ಲಪ್ಪ, ಏ ಒಮ್ಮೆ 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 ಪ್ಲೀಸ್ ಪ್ಲೀಸ್, ಒಂದೇ ಸಲ, ಒಮ್ಮೆ ಒಂದೇ ಸಲ ತಗೊಳ್ರು, ಒಂದ್ಸಲ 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 please please.
ಒಂದು ಒಂದು ಹಾಂ ಆಯ್ತು ಸರ್, ಬಂದ್ರು ಸರ್. ಹಾಂ ಹೋಗ್ತೀವಿ ಸರ್. ಇಲ್ಲ ಇಲ್ಲ ಇಲ್ಲ, ಇನ್ನೊಮ್ಮೆ ಇನ್ನೊಮ್ಮೆ ರೀ, ಇನ್ನೊಮ್ಮೆ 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 ಬರೀ ನಿಮ್ದು ಬರೀ ನಾಯಿದು ಅದು.
ಓ cameraman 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 cameraman, ಒಂದ್ಸಲ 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 please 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 ತಗೊಳ್ರಿ, ಒಂದ್ಸಲ ತಗೊಳ್ರಿ, ಒಂದ್ಸಲ ಒಂದ್ಸಲ ಪ್ಲೀಸ್.
Sir sir ಬಂದ್ವಿ ಸರ್, ಬಂದ್ವಿ ಸರ್, ಬಂದ್ವಿ, ಹೊಂಟೀವಿ sir, ಹೊಂಟೇವಿ sir. ಆಯ್ತು ಆಯ್ತು ಆಯ್ತು, ಹೊಂಟೇವಿ ಸರ್, ಹೊಂಟೇವಿ sir. ಇಲ್ಲ, ಸಾರಿ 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 ಸರ್, ಮತ್ತೆ ನೆಕ್ಸ್ಟ್.
ನನ್ನ ಮಗನ ಮಕ್ಕಳ, ನಾನು ಬೆಂಗಳೂರಿಂದ ಬಂದೆ, ನೀವು ಚಾನಲ್ ಚೆನ್ನಾಗಿದೆ ಅಂತೇಳಿ ಅಷ್ಟೆಲ್ಲ ಕೆಲಸ ಬಿಟ್ಕೊಂಬಂದೆ, ಒಂದು ಇಂಟ್ರಿ ತೊಗೊಳಕ್ಕಾಗ್ಲಿಕ್ಕಲ್ಲ ನಿಮಗೆ. ನಾನು ಇಡೀ ಯೂಟ್ಯೂಬ್ನಲ್ಲೇ ಮೀಸಿ ಮಾವ ಅಂತ ಪ್ರಶಸ್ತಿ ತೊಗೊಂಡವ. ನಮ್ಮೆಲ್ಲ 200 ಬಿಲಿಯನ್ ಜನ ನನ್ನ ಅಭಿಮಾನಿಗಳಿದ್ದಾರೆ. ಈ ಯೂಟ್ಯೂಬಲ್ಲಿ ಯಾಕೆ? ಬೆಂಗಳೂರಲ್ಲಿದೆ, ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಕೊಡ್ತೀನೋ, ಬೆಂಗಳೂರಲ್ಲಿ ನೀವ ನೋಡಿ ಮೀಸಿ ಮಾವ ಮೀಸಿ ಮಾವ. ಏ ಮಗ, ಈ ಯೂಟ್ಯೂಬ್ನ ಸಲುವಾಗಿ ನಾ ಬೆಂಗಳೂರಿಗೆಲ್ಲ ಬಿಟ್ಟು ಬಂದೀನಿ.
ಹಾಂ ಹಾಂ
ಈಗ ಇಲ್ಲಿ ಇದ್ರಂತ ಸಾವಿರಾರು ಯೂಟ್ಯೂಬ್ನರಿದ್ದಾರ.
ಹಾಂ.
ನನ್ನಂತ ಮೀಸಿ ಮಾವನಿಗೆ ಇಲ್ಲೊಂದು ಎಂಟ್ರಿ ಕೊಡ್ಲಿಲ್ಲ.
No, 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 no.